ಹಾಯ್, ಬನ್ನಿ ಇಂದು ನಾವು ನಮ್ಮ ದಿನನಿತ್ಯದಲ್ಲಿ ಉಪಯೋಗಿಸುವ ಕನ್ನಡ ವಾಕ್ಯಗಳನ್ನ ಇಂಗ್ಲಿಷ್ನಲ್ಲಿ ಕಲಿಯೋಣ. 1. ಊಟ ಮಾಡಿದ್ದೀಯಾ? Did you eat? 2. ಈಗ ನೀನು ಎಲ್ಲಿದ್ದೀಯಾ? Where are you now? 3. ನೀನು ಏನು ಮಾಡ್ತಿದ್ದೀಯಾ? What are you doing? 4. ನೀನು ಬ್ಯುಸಿಯೇ? Are you busy? 5. ನಂತರ ಫ್ರೀ ಇದೀಯಾ? Free later? ನಾನು ನಿನಗೆ ಕರೆ ಮಾಡ್ಲಾ? Can I call you? ನೀನು ಯಾವಾಗ ಬರ್ತೀಯಾ? When will you come? ಎಲ್ಲವೂ ಚೆನ್ನಾಗಿದೆಯಾ? Everything okay? ನಿನ್ನ ದಿನ ಹೇಗಿತ್ತು? How was your day? ಸುರಕ್ಷಿತವಾಗಿ ತಲುಪಿದೀಯಾ? Did you reach safely? ನಾನು ಈಗ ಬ್ಯುಸಿಯಾಗಿದೆ. I am busy now. ಸ್ವಲ್ಪ ಸಮಯ ಕೊಡ್ತೀಯಾ? Can you give me some time? ನಂತರ ಮಾತಾಡೋಣ. Let's talk later. ನನಗೆ ಅರ್ಥ ಆಯಿತು. I understood. ನನಗೆ ಗೊತ್ತಿಲ್ಲ. I don't know. ಈಗ ನನಗನಿಸುತ್ತಿದೆ ನಿಮಗೆ ಇಂಗ್ಲಿಷ್ ಮಾತನಾಡಲು ಈಸಿಯಾಗಿದೆ.